ಜಮ್ಮು ಕಾಶ್ಮೀರದ ಸಿಎಂ ಒಮರ್ ಅಬ್ದುಲ್ಲಾರಿಂದ ಕಾಂಗ್ರೆಸ್ ನಾಯಕರು ಪಾಠ ಕಲಿಯಬೇಕು, ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಆಗ್ರಹಿಸಿದ್ದಾರೆ. ಸಚಿವರಾದ Santhosh Lad, ತಿಮ್ಮಾಪುರ ಅವರ ಹೇಳಿಕೆ ಕಾಂಗ್ರೆಸ್ನ ಅಭಿಪ್ರಾಯವಲ್ಲ ಎಂದು ಎಐಸಿಸಿಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ. ಆದರೂ ಬಾಯಿ ಬಂದಂಗೆ ಈ ನಾಯಕರು ಮಾತನಾಡ್ತಿದ್ದಾರೆ. ಇವರನ್ನ ಯಾಕೆ ಪಕ್ಷದಲ್ಲಿ ಇಟ್ಕೊಂಡಿದ್ದಾರೆ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಪ್ರಶ್ನೆ ಮಾಡಿದ್ದಾರೆ. ದೇಶದಲ್ಲಿ ನೋವಾಗಿದೆ, ನೂರ ನಲವತ್ತು ಕೋಟಿ ಜನ ಒಟ್ಟಿಗಿದ್ದಾರೆ. ಇಡೀ ದೇಶ ಒಂದಾಗಿರುವಾಗ ದೇಶ ವಿರೋಧಿ ಹೇಳಿಕೆ ಯಾಕೆ? ಪಾಕ್ ಸೈನಿಕ ಮುಖ್ಯಸ್ಥ ಅಜೀಂ ಮುನೀರ್ ನಾಪತ್ತೆಯಾಗಿದ್ದಾನೆ, ದೇಶದ ಒಗ್ಗಟ್ಟಿನಿಂದ ಓಡಿ ಹೋಗಿದ್ದಾನೆ ಎಂದು ಅವರು ಹೇಳಿದರು.
ಯಾಕೆ ನಿಮ್ಮ ಮುಖ್ಯಮಂತ್ರಿಗಳಾಗಿ ಇಟ್ಕೊಂಡಿದ್ದೀರಾ? ಯಾವ ಮಂತ್ರಿಗಳಾಗಿ ಉಮರ್ ಇವರು ತಿಮ್ಮಾಪುರ ಆಗಲಿ, ಲಾಡ್ ಆಗಲಿ, ಸಿದ್ದರಾಮಯ್ಯನವರಾಗಲಿ, ಯಾರೋ ಒಬ್ಬ ಸಾಮಾನ್ಯ ಕಾರ್ಯಕರ್ತರಲ್ಲ, ಮುಖ್ಯಮಂತ್ರಿಗಳು, ಮಂತ್ರಿಗಳು. ಈ ಮಂತ್ರಿಗಳು ಮುಖ್ಯಮಂತ್ರಿಗಳೇ ನಿಮ್ಮ ಮಾತನ್ನು, ನಿಮ್ಮ ಪಕ್ಷದ ತೀರ್ಮಾನವನ್ನು ಅವ್ರು ಒಪ್ತಾ ಇಲ್ಲ ಅಂತಂದರೆ ಮತ್ತು ಇನ್ಯಾತಕ್ಕೆ ನೀವು ಅವ್ರು ನಿಮ್ಮ ಪಾರ್ಟಿ ಒಳಗೆ ಇಟ್ಕೊಂಡಿದ್ದೀರಾ? ಅದಕ್ಕೋಸ್ಕರ ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಅವರ ಪಕ್ಷ ರಾಷ್ಟ್ರೀಯ ಪಕ್ಷದ ಕಾರ್ಯಕಾರಿ ಸಮಿತಿ ಇಪ್ಪತ್ನಾಲ್ಕನೇ ತಾರೀಕು ದೆಹಲಿಯಲ್ಲಿ ಸೇರಿದಾಗ ಅವರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಪೆಲ್ಗಾಮ್ ದಾಳಿ ಬಗ್ಗೆ ನಾವು ಯಾವುದೇ ಕಾರಣಕ್ಕೂ ಕೂಡ ದೇಶದ ಜೊತೆ ಒಟ್ಟಾಗಿರ್ತೀವಿ. ಈ ರೀತಿ ಹೇಳಿಕೆ ಕೊಟ್ಟ ನಂತರನೂ ಕೂಡ ಮಾನ್ಯ ಕಾಂಗ್ರೆಸ್ಸಿನ ಅನೇಕ ನಾಯಕರು ತಮ್ಮ ಬಾಯಿ ಬಂದಂಗೆ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಅಲ್ಲಿ ಯಾರೋ ಸತ್ತೋಗ್ಬಿಟ್ರೆ, ಯಾರೋ ಪ್ರತಿಭಟನೆ ಮಾಡಿಬಿಟ್ರೆ ಅವ್ರು ಬದುಕ್ಬಿಡ್ತಾರಾ? ಯುದ್ಧ ಯಾವುದೇ ಕಾರಣಕ್ಕೂ ಆಗಬಾರ್ದು. ಸ್ವತಃ ಇವ್ರ ಮನೆಗೇನೆ ಇವ್ರ ಮಕ್ಕಳಿಗೇನೆ ತೊಂದರೆ ಆದಾಗ ಮಾತ್ರ ಇವ್ರಿಗೆ ಅರ್ಥ ಆಗ್ಬೇಕು, ಇಲ್ಲಾಂದರೆ ಅರ್ಥ ಆಗಲ್ಲ ಅವ್ರಿಗೆ. ಒಮರ್ ಅಬ್ದುಲ್ಲಾ ಅವ್ರು ಹೇಳಿದ್ದಾರೆ, ನಾನು ಕಾಶ್ಮೀರದ ಮುಖ್ಯಮಂತ್ರಿಯಾಗಿ ಹೇಗೆ ನಾನು ಕೆಲಸ ಮಾಡಬೇಕು ನನಗೂ ಅರ್ಥ ಆಗ್ತಿಲ್ಲ ಅಂತ, ತುಂಬ ನೋವಾಗ್ತಿದೆ ಅಂತ ಹೇಳಿದ್ದಾರೆ. ಅಲ್ಲಿ ಸತ್ತಿರೋಂಥ ಆ ಯೋಧರ ನೆನ್ಪು ನೆನ್ಪು ಮಾಡ್ಕೊಂಡ್ರೆ, ಅವ್ರ ತಾಯಿ ತಂದೆ ಅವ್ರು ನೆನ್ಪು ಮಾಡ್ಕೊಂಡ್ರೆ ನನಗೆ ತುಂಬ ದುಃಖ ಆಗ್ತಾಯಿದೆ. ಅವ್ರ ವಿಧವಾ ಪತ್ನಿಯವ್ರು ನೋಡಿದ ತಕ್ಷಣ, ಪತ್ನಿಯವ್ರು ನೋಡಿದ ತಕ್ಷಣ ತುಂಬ ನೋವಾಗ್ತಾ ಇದೆ. ಅವ್ರ ಮಕ್ಕಳನ್ನು ನೋಡಿದ ತಕ್ಷಣ ನೋವಾಗ್ತಾ ಇದೆ. ನನಗೆ ಇಂಥ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ನಾನು ಆಗಿದ್ದೀನಲ್ಲ ಅಂತ ನೋವಿದೆ ಅನ್ನೋ ಮಾತನ್ನು ಅವ್ರು ಹೇಳ್ಕೊಂಡಿದ್ದಾರೆ. ಅದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಈ ಈ ವಿಚಿತ್ರ ವ್ಯಕ್ತಿಗಳಿಗೆ, ಮುಸಲ್ಮಾನರ ಚೇಲಾಗಳಿಗೆ ಏನು ರೋಗ ಬಂದಿದೆ ನನಗಂತೂ ಅರ್ಥ ಆಗಲ್ಲ. ಕೇಂದ್ರ ನಾಯಕರು ಮತ್ತೆ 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 ಹೇಳ್ತಾ ಇದ್ದಾರೆ, ಈ ವಿಚಾರದಲ್ಲಿ ಬಾಯಿ ಬಿಡಬೇಡ್ರಿ, ಇಲ್ಲ ಬಾಯಿ ಮುಚ್ಕೊಂಡಿರ್ರಿ, ಈ ಪದಗಳನ್ನೇ ಬಳಸಿದಾರೆ ಅವರು. ಆದರೂ ಕೂಡ ಅವ್ರು ಕೊಡ್ತಾ ಇರೋಂಥ ಹೇಳಿಕೆಗಳು ನಿಜಕ್ಕೂ ಖಂಡನೀಯ. ಈಗ ಇಲ್ಲಿ ತನಕನೂ ಕೂಡ ಈ ಮುಖ್ಯಮಂತ್ರಿಗಳಾಗಲಿ, ಲಾಡ್ ಆಗಲಿ, ತಿಮ್ಮಾಪುರ ಆಗಲಿ, ಈ ಥರವ್ರು ಏನು ಮಾತಾಡಿದರೆ ಇದು ರಾಜ್ಯದ, ದೇಶದ ರಾಷ್ಟ್ರಭಕ್ತರಿಗೆಲ್ಲರೂ ಕೂಡ ನೋವಾಗಿದೆ. ನೀವು ಕ್ಷಮೆ ಕೇಳಬೇಕು, ಇನ್ನು ಮುಂದೆ ಎಂದೂ ಆ ರೀತಿ ಮಾತಾಡಲ್ಲ ಅನ್ನೋಂಥ ಮಾತನ್ನು ಹೇಳಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡೋಕ್ಕೆ ಇಷ್ಟಪಡ್ತೇನೆ. ಜೈರಾಮ್ ರಮೇಶ್ ಅಂತೂ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮ್ಮ ಪ ಇದು ಪಕ್ಷದ ನಿಲುವು, ಈ ನಿಲುವನ್ನು ನೀವು ಈ ಪಾಲಿಸಿ ಒಪ್ಕೋಬೇಕು, ಇಲ್ಲ ಬಾಯಿ ಮುಚ್ಕೊಂಡಿರ್ಬೇಕು. ಇಷ್ಟೆಲ್ಲ ಹೇಳಿಕೆಗಳು ಕೊಟ್ಟರೂ ಕೂಡ ಕೈ ವರಿಷ್ಠರ ಹೇಳಿಕೆಗೇ ಬೆಲೆ ಕೊಡಲಿಲ್ಲ ಅಂದರೆ ಇನ್ಯಾರು ಬೆಲೆ ಕೊಡ್ತೀರಿ ನೀವು? ಅದಕ್ಕೋಸ್ಕರ ತುಂಬ ನೊಂದು ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಇವಾಗಿನ ತನಕ ಆ ಒಂದು ಏನು ಹೇಳಿಕೆಗಳು ಕೊಟ್ಟು ದೇಶವನ್ನು ಇವತ್ತು ಇಡೀ ದೇಶ ಒಂದಾಗಿದೆ, ತುಂಬ ಸಂತೋಷ ಇದು. ಒಂದು ಕಡೆ ನಮ್ಮ